ನಮ್ಮ ಮೂಡುಬಿದಿರೆಯ ಪುತ್ತಿಗೆ ಮಹತೋಭಾರ ಶ್ರೀ ಸೋಮನಾಥ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಎಲ್ಲ ಮುಗಿದು ಬ್ರಹ್ಮಕಲಶೋತ್ಸವಕ್ಕೆ ತಯಾರಿಯಾಗಿ ನಿಂತಿದೆ. ಸುಮಾರು 800 ವರ್ಷಗಳ ಇತಿಹಾಸ ಇರುವಂಥ ಒಂದು ಪುರಾತನ ದೇವಸ್ಥಾನ. ಮೂಡುಬಿದಿರೆಯ ಚೌಟರ ಅರಮನೆಯ ಅರಸರ ಆಡಳಿತದಲ್ಲಿದ್ದಂಥ ಈ ದೇವಸ್ಥಾನ ಬಹಳಷ್ಟು ಜೀರ್ಣೋದ್ಧಾರಗೊಂಡು ಇವತ್ತು ಬಹಳ ಸುಂದರವಾಗಿ ಮೂಡಿಬಂದಿದೆ. ಬಹಳಷ್ಟು ಸುಮಾರು 800 ವರ್ಷಗಳ ಇತಿಹಾಸ ಇರುವಂಥ ಈ ದೇವಸ್ಥಾನದ ಪುನರ್ನವೀಕರಣ ಬಹಳ ಸುಂದರವಾಗಿ ಮೂಡಿಬಂದಿದೆ. ವಾಸ್ತು ಪ್ರಕಾರ ನಡೆದಂಥ ಇದರ ಕೆಲಸ ಬಹಳ ಶಿಲಾಮಯ ಗರ್ಭಗುಡಿ, ಶಿಲಾಮಯ ತೀರ್ಥಮಂಟಪ ಹಾಗೂ ಸುತ್ತುಪೌಳಿ ಜೊತೆಗೆ ಬಹಳಷ್ಟು ಕಾಷ್ಟಶಿಲ್ಪದ ಕೆಲಸಗಳು ಕೂಡ ಬಹಳ ಸುಂದರವಾಗಿ ಮೂಡಿಬಂದಿದೆ. ನಾಡ್ದು 28ನೇ ತಾರೀಕಿಗೆ ಮೂಡುಬಿದ್ರೆಯಿಂದ ಹೊರೆಕಾಣಿಕೆ ಹೋಗುವಂಥ ಸಂದರ್ಭದಿಂದ ಸುಮಾರು ಮಾರ್ಚ್ 7ನೇ ತಾರೀಕಿಗೆ ವರೆಗೆ ನಡೆಯುತ್ತಿರುವಂಥ ಈ ಒಂದು ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಮಾರ್ಚ್ 5ನೇ ತಾರೀಕಿಗೆ ದೇವರ ಪ್ರತಿಷ್ಠೆ ಹಾಗೂ ಮಾರ್ಚ್ 6ನೇ ತಾರೀಕಿಗೆ ಬ್ರಹ್ಮಕಲಶೋತ್ಸವ ಈ ನಡೆಯುವಂಥ ಈ ಸಂದರ್ಭದಲ್ಲಿ ಇಡೀ ನಮ್ಮ ಜಿಲ್ಲೆ ಹಾಗೂ ರಾಜ್ಯದಾದ್ಯಂತ ಎಲ್ಲ ಭಕ್ತಾದಿಗಳು ಹಾಗೆ ನಮ್ಮ ದೇಶದ ಹಾಗೂ ಹೊರ ದೇಶಗಳಲ್ಲೂ ಕೂಡ ಭಕ್ತಾದಿಗಳು, ಇಲ್ಲಿಯ ಪುತ್ತಿಗೆ ಗ್ರಾಮದ ಭಕ್ತಾದಿಗಳೆಲ್ಲರೂ ಬರಲಿಕ್ಕಿದ್ದಾರೆ. ಎಲ್ಲ ರೀತಿಯಲ್ಲಿ ಸಹಕಾರ ಕೊಡಲಿಕ್ಕೆ ಈ ಗ್ರಾಮಸ್ಥರು ಎಲ್ಲರೂ ಕೂಡ ಬಹಳಷ್ಟು ಜನ ಇಲ್ಲಿ ಬರ್ತಾ ಇದ್ದಾರೆ. ಈಗಾಗಲೇ ಕರಸೇವೆಗೆ ದಿನಂಪ್ರತಿ 1,000ದಿಂದ 1,500 ತನಕ ಕರಸೇವಕರು ಬಂದು ದೇವರ ಕೆಲಸದ ಆ ಜೀರ್ಣೋದ್ಧಾರದ ಕೆಲಸ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ನಾಡ್ದು ನಡೆಯುವಂಥ ಈ ಒಂದು ಉತ್ಸವದಲ್ಲಿ ಎಲ್ಲ ನಮ್ಮ ನಾಡಿನ ಎಲ್ಲ ಭಕ್ತಾದಿಗಳು ಬಂದು ದೇವರ ಸೇವೆ ಮಾಡಿ ದೇವರ ಪ್ರಸಾದ ತಕೊಂಡು ಪುನೀತರಾಗಬೇಕೆಂಬ ಒಂದು ನೆಲೆಯಲ್ಲಿ ಎಲ್ಲರನ್ನು ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತಾ, ನಾಡ್ದು ನಡೆಯುವಂಥ 28ನೇ ಫೆಬ್ರವರಿ 28ನೇ ತಾರೀಕಿನಿಂದ ಮಾರ್ಚ್ 7ನೇ ತಾರೀಕಿನವರೆಗೆ ನಡೆಯುತ್ತಿರುವಂಥ ಈ ಒಂದು ಮಹತೋಭಾರ ಸೋಮನಾಥ ದೇವರ ಹಾಗೂ ಮಹಿಷಮರ್ದಿನಿ ಅಮ್ಮನವರ ಗುಡಿ ಹಾಗೂ ಮಹಾಗಣಪತಿ ದೇವರ ಗುಡಿ ಎಲ್ಲವೂ ಕೂಡ ಬಹಳ ಸುಂದರವಾಗಿ ಮೂಡಿಬಂದಿದೆ. ಹಾಗೆ ಈ ಎಲ್ಲ ಕೆತ್ತನೆ ಕೆಲಸಗಳನ್ನು ಬಹಳ ಸುಂದರವಾಗಿ ಮೂಡಿಬಂದಂಥ ಈ ದೇವಸ್ಥಾನದ ಆವರಣವನ್ನು ನೋಡುವುದೇ ಒಂದು ಬಹಳ ಒಂದು ಸಂತೋಷದ ವಿಚಾರ. ಅಂತಾರಾಷ್ಟ್ರೀಯ ಖ್ಯಾತಿಯ ನೆಕ್ಸಾ ಲೈಟ್ನವರ ಅಚ್ಯುತಪುರದವರ ರೊನಾಲ್ಡ್ರದ್ದು ಲೈಟಿಂಗ್ಸನ್ನು ಇಲ್ಲಿ ಹಾಕಿರುವುದು ನೋಡಲಿಕ್ಕೆ ನಮಗೆಲ್ಲ ಬಹಳ ಒಂದು ಅದ್ಭುತವಾಗಿದೆ. ಅಯೋಧ್ಯೆಯಲ್ಲಿ, ವಾರಣಾಸಿಯಲ್ಲಿ ಹಾಗೂ ಮಂತ್ರಾಲಯಗಳಲ್ಲಿ ಕೂಡ ಲೈಟಿಂಗ್ಸನ್ನು ಮಾಡಿರುವಂಥ ರೊನಾಲ್ಡ್ರವರು ಮೂಡಬಿದ್ರಿಯ ಈ ಚೌಟ್ರ ಸೀಮೆಯ ಮಹತೋಭಾರ ಸೋಮನಾಥ ದೇವರ ದೇವಸ್ಥಾನದ ಸಂಪೂರ್ಣ ಲೈಟಿಂಗ್ನ ವ್ಯವಸ್ಥೆಯನ್ನು ಕೂಡ ಬಹಳ ಸುಂದರವಾಗಿ ಮಾಡಿರುವುದನ್ನು ನಾವೆಲ್ಲ ನೋಡಿ ಕಣ್ತುಂಬಿಸಿಕೊಳ್ಬೇಕು. ಹಾಗಾಗಿ ನಾಡಿದ್ದು ನಡೆಯುವಂಥ 28ನೇ ಫೆಬ್ರವರಿ 28ರಿಂದ ಮಾರ್ಚ್ 7ನೇ ತಾರೀಕಿನವರೆಗೆ ನಡೆಯುವಂಥ ಈ ಒಂದು ಮಹೋತ್ಸವದಲ್ಲಿ ತಾವುಗಳೆಲ್ಲರೂ ಬಂದು ಈ ಒಂದು ಸೇವೆಯಲ್ಲಿ ಪಾಲ್ಗೊಳ್ಬೇಕೆಂದು ಎಲ್ಲರನ್ನು ನಾನು ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.